ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಆದಮೇಲೆ ಸ್ವಲ್ಪ ದೋಸೆ ನೆನೆಸೋಣ ಅಂತ ಅಂದ್ಬಿಟ್ಟು ದೋಸೆಗೆ ನೆನೆಸ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ನಮ್ಮ ಮನೆಯವ್ರು ಬರ್ತಾರೆ ಮಧ್ಯಾಹ್ನ, ಅದೇ ತಿನ್ಕೊಳ್ತಾರೆ. ಇವತ್ತು ನನಗೆ ಅಡುಗೆ ಏನು ಮಾಡಲ್ಲ, ಸ್ವಲ್ಪ ಸ್ಪೈಸಿ ರ್ಯಾಕೆಲ್ಲ ತೊಳಿಬೇಕು. ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ ನಾನು, ಈ ಬಾಕ್ಸ್ಗಳು ಟ್ರೇಗಳು ನಾನು ರೆಡಿ ಮಾಡ್ಕೊಳ್ತೀನಿ ಅಂದ್ಬಿಟ್ಟು, ಅದು ಬೇಡ ಅಂತ ಇದ್ದಾರೆ ನಮ್ಮ ಮನೆಯವರು. ಹಾಗಾಗಿ ಈಗ ಅದನ್ನೇ ತೆಗೆದ್ಬಿಟ್ಟು ಹಂಗೆ ಜೋಡಿಸ್ಕೋ ಅಥವಾ ರ್ಯಾಕ್ ತರಿಸೋಣ, ಬುಕ್ ಮಾಡೋಣ, ಒಂದು ಸ್ವಲ್ಪ ದಿನ ಹೋಗಲಿ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಹಾಗಾಗಿ ರ್ಯಾಕ್ ತರಿಸೋಣ, ಇಲ್ಲಾಂದರೆ ಹಂಗೆ ಜೋಡಿಸ್ಕೊಳ್ಳೋಣ, ಈಗ ಸ್ವಲ್ಪ ದಿನಕ್ಕೆ ಯಾಕೆ ಅವೆಲ್ಲ ಸೆಟಪ್ ಮಾಡಬೇಡ, ನೆಕ್ಸ್ಟ್ ಮನೆಗೆ ಹೋದ್ಮೇಲೆ ಅವೆಲ್ಲ ಜೋಡಿಸ್ಕೊಳ್ಳುವಿ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಹಾಗಾಗಿ ಬೇಡ ಇವಾಗ ಅಂತ ಹೇಳಿದ್ರಲ್ವ, ಎಲ್ಲ ತೆಗೆದು ಮೊದಲಿದ್ದಿದ್ದು ಸ್ಪೈಸಿ ರ್ಯಾಕ್ ಒದಿಸ್ಕೊಳ್ಳೋದು ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅದು ಕೂಡ ಸ್ವಲ್ಪ ರೆಡಿ ಮಾಡಿಬಿಟ್ಟು ಹಂಗೆ ತೊಳೆದು ನೀಟಾಗಿ ಅದನ್ನು ಜೋಡಿಸ್ಕೊಂಡು ಇವಾಗ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಅದೇ ಜಾಗದಲ್ಲೇ ಯಾವ್ಯಾವ ಎಲ್ಲೆಲ್ಲಿ ಇಡಬೇಕು ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ದೋಸೆಗೆಲ್ಲ ನೆನೆಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು 3 ಗ್ಲಾಸ್ ಆಗೋಷ್ಟು ಅಕ್ಕಿ ನೆನೆಸಿದ್ದೀನಿ, ಒಂದು ಅದರಲ್ಲೇ ಒಂದು ಕಾಲು ಗ್ಲಾಸ್ ಆಗೋಷ್ಟು ಉದ್ದಿನಬೇಳೆ, 1 ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕ್ಬಿಟ್ಟು ನಾನು ಮೊದಲನೇದಾಗಿ ತೊಳಿತೀನಿ ನೀಟಾಗಿ. ಆ ವೈಟ್ ವೈಟ್ ಎಲ್ಲ ನೊರೆಗಳು ಏನಿದೆಯೇ ಅದೆಲ್ಲ ಹೋಗಂಗೆ ನೀಟಾಗಿ ಉಜ್ಜಿ ತೊಳ್ಕೊಂಬಿಡ್ತೀನಿ. ಆಲ್ರೆಡಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ಅವ್ರಿಗೆ ಲಂಚ್ ಬಾಕ್ಸ್ ಕೂಡ ಕಟ್ಟಿದ್ದೆ. ಸಂಜೆ 6 ಗಂಟೆ ಬರೋಷ್ಟರಲ್ಲಿ ಏನಾದರೂ ಮಾಡಬೇಕು, ನೋಡೋಣ. ಟೊಮೊಟೊ ಬಾತ್ ಇದ್ದರೆ ಅದೇ ತಿನ್ಕೊಳ್ತಾರೆ, ಇಲ್ಲಾಂದರೆ ಏನಾದರೂ ಮಾಡಬೇಕು ಅಂದರೆ ಬೇರೆದು ಮಾಡಿಕೊಡ್ತೀನಿ. ಈಗ ಸದ್ಯಕ್ಕೆ ಇಷ್ಟು ಮಾಡ್ತಾಯಿದ್ದೀನಿ ಕೆಲಸಗಳು. ಆದಷ್ಟು ಅಡುಗೆ ಮನೆ ಮೇಲ್ಗಡೆ ಪಾತ್ರೆಗಳೆಲ್ಲ ಏನೂ ತೊಳೆಯಲ್ಲ, ಈಗ ಹಬ್ಬ ಬೇರೆ ಬರ್ತದೆ, ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಬೇಕಾಗಿತ್ತು. ಮೇಲ್ಗಡೆ ಪಾತ್ರೆಗಳು ಅಂದರೆ ಕಬಾರ್ಡಲ್ಲಿ ಇಟ್ಬಿಟ್ಟಿದ್ದೀನಲ್ವ, ಅದೇನು ಧೂಳಾಗಿರಲ್ಲ, ಹಂಗೆ ಕಬಾರ್ಡಲ್ಲಿ ಇಟ್ಟರು ನಾನು ಚೀಲದಲ್ಲಿ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಏನೂ ಧೂಳಾಗಲ್ಲ ಅವು, ಅದೇನು ತೊಳೆಯೋಕೆ ಹೋಗಲ್ಲ. ಕೆಳಗಡೆ ಯಾವಿರುತ್ತೆ ಅದು ಮಾತ್ರ ತೊಳ್ಕೊಳ್ತೀನಿ. ಇಲ್ಲಿ ಅವಲಕ್ಕಿನೂ ಸಹ ನೆನೆಸ್ತಾ ಇದ್ದೀನಿ, ಒಂದೆರಡು ಇಡೀ ನೆನೆಸ್ತಾ ಇದ್ದೀನಿ. ಅಂದರೆ ಕೈಯೆಲ್ಲ ಅಳತೆ ಮಾಡ್ಕೊಂಡಿದ್ದೀನಿ ನಾನು. ಅದು ಕೂಡ ನೀಟಾಗಿ ತೊಳೆದು ಚೆನ್ನಾಗಿ ನೀರು ಹಾಕ್ಬಿಟ್ಟು ಅದು ಕೂಡ ನೆನೆಯೋಕೆ ಇಡ್ತೀನಿ. ಮೇಲ್ಗಡೆ ಐಟಮ್ ತೊಳೆಯಲ್ಲ ಅಂತ ಹೇಳಿದ್ನಲ್ವ, ಕೆಳಗಡೆ ಏನೇನಿದೆ ಅದು ಮಾತ್ರ ತೊಳ್ಕೊಂಡು, ಯಾಕಂದರೆ ಮೊನ್ನೆ ಒಂದು ರೀಸೆಂಟಾಗಿ ತೊಳೆದಿರೋದು, ನಮ್ಮ ಭಾವ ತೀರ್ಕೊಂಡ್ರು ಅಂತ ಅಂದ್ಬಿಟ್ಟು ಅದು ಕಾರ್ಯ ಇತ್ತಲ್ವ, ಆವಾಗ ತೊಳೆದಿರೋದು ಕೆಳಗಡೆ ಪಾತ್ರೆಗಳೂ ಅಷ್ಟೇನೆ. ಈಗ ಸದ್ಯಕ್ಕೆ ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲ್ಲ, ಸುಮ್ಮನೆ ಧೂಳೆಲ್ಲ ತೆಗೆದು ಅಡುಗೆ ಮನೆ ಕೆಳಗಡೆ ಪಾತ್ರೆಗಳು ಮಾತ್ರ ಆ ಮೂಲೆಯಲ್ಲಿ ಬಾಕ್ಸ್ಗಳೆಲ್ಲ ಚೇಂಜ್ ಮಾಡಿದ್ದು ಅಷ್ಟೇ, ಇನ್ನೇನು ಮಾಡೋದಕ್ಕೆ ಹೋಗಲ್ಲ, ಇಷ್ಟೇ. ಮತ್ತು ಬೆಡ್ಶೀಟ್ಗಳು ಅಷ್ಟೇ, ಮೊನ್ನೆ ತೊಳೆದ್ನಲ್ವ ನಾನು, ಶುಕ್ರವಾರ ಉಪ್ಪಿನ ದೀಪ ಹಚ್ಚಬೇಕು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ ಬೆಳಗ್ಗೆ ಅಂತ ಅಂದ್ಬಿಟ್ಟು ಆವಾಗ ತೊಳೆದ್ನಲ್ವ, ಮತ್ತೆ ತೊಳೆಯೋದಕ್ಕೆ ಹೋಗಲ್ಲ. ಸದ್ಯಕ್ಕೆ ಏನು ಕೆಲಸ ಇಲ್ಲ, ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಹಬ್ಬಕ್ಕೆ ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಳ್ಬೇಕು, ದೇವ್ರ ಐಟಮ್ ಎಲ್ಲ ತೊಳ್ಕೊಂಡು ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಏನು ಜಾಸ್ತಿ ಹಿಡಿಯಲ್ಲ, ನಾನು ಪಾತ್ರೆಗಳೆಲ್ಲ ಜಾಸ್ತಿ ಇಟ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡಿರೋದು. ಹಾಗಾಗಿ ನಾನು ಅದು ಕೂಡ ಏನು ಟೈಮ್ ಹಿಡಿಯಲ್ಲ ನನಗೆ. ಈ ಚಿಕ್ಕ ಮನೆ ಆಗಿರೋದ್ರಿಂದ ಆದಷ್ಟು ಕಡಿಮೆನೇ ಆಗುತ್ತೆ ಕೆಲಸ ಅಂತಲೇ ಹೇಳ್ಬೋದು. ಈಗ ಒಂದೊಂದಾಗಿ ಎಲ್ಲ ತೊಳ್ಕೊಳ್ತಾ ಇದ್ದೀನಿ ಇದನ್ನೆಲ್ಲ. ಇದು ಪ್ಲಾಸ್ಟಿಕ್ ಐಟಮು, ಇದು ಗ್ಲಾಸಿನ ತರಿಸ್ಬಿಟ್ಟಿದ್ರೆ ಒಡೆದೋಗ್ತಾಯಿತ್ತು ಅನಿಸುತ್ತೆ. ಯಾಕಂದರೆ ನಾಲ್ಕು ಜನದ ಕೈ ನಮ್ಮ ಮನೇಲಿ, ಹಾಗಾಗಿ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಹೆಂಗೋ idea ಮಾಡಿ ಪ್ಲಾಸ್ಟಿಕ್ದು ತರಿಸ್ದೆ. ಗ್ಲಾಸಿಂದು ಅಂದ್ರೇ ಭಯ ಬೀಳ್ತಾಯಿದ್ದಾರೆ ನಮ್ಮ ಮನೇಲಿ ನಮ್ಮನೆಯವರು. ಯಾಕಂದರೆ ಅವರು ಒಂದೊಂದು ಟೈಮ್ ಅಡುಗೆ ಮಾಡೋದು ಮತ್ತು ತಿಂಡಿ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ, ಬಂದು ಹೆಲ್ಪ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅದು ನೋಡೋಷ್ಟರಲ್ಲೇ ಭಯ ಬೀಳ್ತಾರೆ, ಎಲ್ಲಿ ಒಡೆದಾಕ್ಬಿಡ್ತಾರೋ, ಎಲ್ಲಿ ಚುಚ್ಕೊಂಡ್ಬಿಡುತ್ತೋ ಕಾಲು ಕೈಗೆಲ್ಲ ಅಂತ ಅಂದ್ಬಿಟ್ಟು ಭಯ ಬೀಳ್ತಾರೆ ನಮ್ಮ ಮನೆಯವರು. ಹಾಗಾಗಿ ಇದು ಹೆಂಗೋ idea ಮಾಡಿ ಸ್ವಲ್ಪ ಪ್ಲಾಸ್ಟಿಕ್ ಐಟಮು ತರಿಸಿದ್ದೀನಿ ಇದನ್ನು. ಇನ್ನೂ ಸ್ವಲ್ಪ ಐಟಮ್ಗಳೆಲ್ಲ ತರಿಸ್ಬೇಕು, ಈ ಸದ್ಯಕ್ಕೆ ಈಗಲೇ ಇಲ್ಲ. ನೆಕ್ಸ್ಟು ನೋಡೋಣ, ಬರೋ ವಿಡಿಯೋಗಳಲ್ಲಿ ತರಿಸಿದ್ರೆ ಅಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈಗ ಒಂದೊಂದಾಗಿ ಉಜ್ಜಿ ತೊಳಿತಾ ಇದ್ದೀನಿ. ಇದಕ್ಕೆ ಐಟಮು ಕೂಡ ತುಂಬಿಸ್ಬೇಕು. ಇನ್ನೂ ದಿನಸಿ ಐಟಮ್ ಎಲ್ಲ ತಂದಿಲ್ಲ, ಎಲ್ಲ ಖಾಲಿ ಆಗಿದೆ. ಈಗ ತಂದಾದಮೇಲೆ ನಾನು ತುಂಬಿಸ್ಕೊಳ್ತೀನಿ. ಈಗ ಸದ್ಯಕ್ಕೆ ತೊಳೆದು ನೀಟಾಗಿ ಏನಾಯ್ತೋ ಅದನ್ನು ಮಾತ್ರ ತುಂಬಿಸಿಡ್ತೀನಿ. ಮೊದಲಿತ್ತಲ್ವ ಅದನ್ನೇ ತುಂಬಿಸಿಡ್ತೀನಿ. ಒಂದೊಂದಾಗಿ ನೀಟಾಗಿ ಉಜ್ಜಿ ತೊಳ್ಕೊಳ್ತೀನಿ. ಇದೇನು ಗಲೀಜಾಗಲ್ಲ ಜಾಸ್ತಿ, ಆ ರ್ಯಾಕ್ ಇದೆಯಲ್ಲ ಅದೇನೇ ಜಾಸ್ತಿ ಧೂಳಾಗೋದು, ಗಲೀಜಾಗೋದು. ಅದ್ರ ಮೇಲೆಲ್ಲ ತೊಗೊಂಡೋಗಿ ಎಣ್ಣೆ ಎಲ್ಲ ಇಡೋದು ಅದೆಲ್ಲ ಆ ಥರದ್ದೆಲ್ಲ ಮಾಡ್ತಾ ಇರ್ತಾರೆ, ಆವಾಗ ಗಲೀಜಾಗುತ್ತೆ ಜಾಸ್ತಿ. ಅದಕ್ಕೆ ಅದನ್ನು ತೆಗೆದುಬಿಡೋಣ ಅಂದ್ಕೊಂಡೆ. ಆಮೇಲೆ ಜಾಗನೂ ಕೂಡ ಸೇವ್ ಆಗುತ್ತೆ ಅಂತ ಅಂದ್ಕೊಂಡೆ. ಬೇಡ ಅಂತಿದ್ದಾರೆ ನಮ್ಮ ಮನೇಲಿ, ಬೇಡ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಆಯಿತು ರ್ಯಾಕೆ ತರಿಸೋಣ ಬಿಡು, ಇಲ್ಲಾಂದರೆ ಹಂಗೆ ಜೋಡಿಸ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು. ನೋಡಿ ಎಲ್ಲ ತೊಳೆದಿದ್ದೆಲ್ಲ ಆಯಿತು. ಇದಕ್ಕೆ ಸ್ಪೂನ್ಗಳು ಸಹ ಬುಕ್ ಮಾಡಿದ್ದೀನಿ. ಅಂದರೆ ಇದಕ್ಕೆ ಸಣ್ಣ ಸಣ್ಣ ಸ್ಪೂನ್ಗಳು ಬರುತ್ತಲ್ಲ, ಪ್ಲಾಸ್ಟಿಕ್ದೇ ಬುಕ್ ಮಾಡಿದ್ದೀನಿ. ಯಾಕಂದರೆ ವುಡನ್ದೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತ ಅಂದ್ಬಿಟ್ಟು ನಾನು ಪ್ಲಾಸ್ಟಿಕ್ ಐಟಮ್ದೇ ಬುಕ್ ಮಾಡಿದ್ದೀನಿ. ಇದಕ್ಕೆ ಸಣ್ಣ ಸಣ್ಣದು ನಾನು 16 ಇದ್ದಾವೆ ಇದು ಬಾಕ್ಸ್ಗಳು. 16 ಮತ್ತು ಒಂದು 20 ಪೀಸ್ ಬರೋಷ್ಟು ನಾನು ಸಣ್ಣದು ಸ್ಪೂನ್ ಬುಕ್ ಮಾಡಿದ್ದೀನಿ. ಅದು ಕೂಡ ಓಪನ್ ಮಾಡಬೇಕಾದ್ರೆ ನಾನು ತೋರಿಸ್ತೀನಿ ಯಾವ ಥರ ಬಂದಿದೆ, ಯಾವ ಸೈಜಲ್ಲಿ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಇದು ರ್ಯಾಕ್ ಉಜ್ಜಿ ತೊಳಿತಾ ಇದ್ದೀನಿ. ಇವತ್ತು ಊರಿಗೆ ಬೇರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಕೆಲಸ ಮಾಡಿಬಿಟ್ಟು ಹೋಗ್ತೀನೋ ಗೊತ್ತಿಲ್ಲ. ದೇವ್ರ ಮನೆ ಬೇರೆ ಕ್ಲೀನ್ ಮಾಡಬೇಕಿತ್ತು, ನಾಳೆ ಮಾಡ್ಕೊಳ್ಳೋಣ. ನಾಳೆ ಥರ್ಸ್ಡೇ ಆಗಿರೋದ್ರಿಂದ ನಾಳೆ ಮನೆ ಹತ್ರನೇ ಇರ್ತೀನಲ್ವ, ನೋಡೋಣ ನಾಳೆ ಮಾಡ್ಕೊಳ್ಳೋದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀನಿ, ನೋಡೋಣ ಎಷ್ಟೊತ್ತಿಗೆ ಮಾಡ್ಕೊಳ್ತೀನೋ ಗೊತ್ತಿಲ್ಲ. ಸದ್ಯಕ್ಕೆ ಇವತ್ತು ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಎಲ್ಲಿವರೆಗೂ ಬಂದಿದೆ ಕೆಲಸ ಎಲ್ಲ ನೋಡ್ಕೊಂಬರ್ಬೇಕು. ಆಗಲೇ ನಾನು ಒಂದು ವಾರದ ಮೇಲಾಯಿತು ಊರಿಗೆ ಹೋಗಿಲ್ಲ. 2 ಸತಿ ಹೋದಾಗಿಂದಲೂ ನಮ್ಮ ಮನೆಯವರೇ ಹೋಗ್ತಿದ್ದಾರೆ, ಹಾಗಾಗಿ ನಾನು ಕೂಡ ಹೋಗಿಲ್ಲ. ಇವಾಗ ಹೋಗಿ ನೋಡ್ಕೊಂಬರ್ಬೇಕು. ಇವತ್ತು ಹೋಗ್ತೀನಿ ಅಂತಿದ್ದಾರೆ ನಮ್ಮ ಮನೇಲಿ, ಅವ್ರ ಜೊತೆನೇ ಹೋಗಿ ನೋಡ್ಕೊಂಬಂದ್ಬಿಡ್ತೀನಿ. ಅದನ್ನೆಲ್ಲ ಉಜ್ಜಿ ಇವಾಗ ಬಿಸಿಲಿಗಿಡ್ತೀನಿ. ಇವಾಗ ನಮ್ಮ ಮನೆ ಮುಂದೆನೇ ಈಗ ಮೇಲಕ್ಕೆ ಎತ್ಕೊಂಡೋಗಿ ಅಷ್ಟನ್ನು ಒಣಗಾಕಿ ಮತ್ತೆ ವಾಪಸ್ ತರೋದು, ಬಳಸ್ಕೊಂಡು ಹೋಗಬೇಕು, ಬಳಸ್ಕೊಂಬರ್ಬೇಕು ಮೇಲಕ್ಕೆ. ಹಾಗಾಗಿ ಮನೆ ಮುಂದೆನೇ ಸ್ವಲ್ಪ ಲೈಟಾಗಿ ಬಿಸಿಲಿದೆ, ಅಲ್ಲೇ ಒಣಗಾಕೊಳ್ತಾ ಇದ್ದೀನಿ ನಾನು. ಸಾಯಂಕಾಲ ಮಗ ಬಂದಮೇಲೆ ಅವನಿಗೆ ಊಟ ಹಾಕ್ಕೊಟ್ಟು ಅವನು ಟ್ಯೂಷನ್ಗೆ ಹೋದ್ಮೇಲೆ ವಾಕ್ ಹೋಗ್ಬಿಟ್ಟು ಬಂದು ಆಮೇಲೆ ಹೋಗೋಣ ಅಂದ್ಕೊಂಡಿದ್ದೀನಿ ಊರಿಗೆ. ನೋಡೋಣ, ಚಳಿ ಒಳಗೆ ಹೋಗೋದಕ್ಕೂ ಆಗಲ್ಲ, ಯಾಕಂದರೆ ಟೂ ವೀಲರಲ್ಲಿ ಹೋಗ್ಬೇಕು ಇವಾಗ.
ಹಾಗಾಗಿ ಹೋಗೋದಕ್ಕಾಗಲ್ಲ ಚಳಿ ಒಳಗೆ. ಬೇಗ ಹೋಗಿ ಬೇಗ ಬರಬೇಕಾಗುತ್ತೆ. ನೋಡೋಣ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಮಗಳು ಬರೋದು ಇವತ್ತು 7:30 ಆಗುತ್ತೆ. ಟೊಮೊಟೊ ಬಾತ್ ಇನ್ನೊಂದು ಸ್ವಲ್ಪ ಇರುತ್ತೆ, ಅದೇ ತಿನ್ಕೊಳ್ತಾರೆ ಅವರು. ಅದೇ ಬೇಕು ಇದೇ ಬೇಕು ಅಂತ ಏನೇ ಕೇಳಲ್ಲ ನನ್ನ ಮಗಳು. ಅವಳಿಗೆ ಟೊಮೊಟೊ ಬಾತ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನೇ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಬಿಟ್ಟಿದ್ದೀನಿ ಇವತ್ತು. ಸಾಂಬಾರು ಕೂಡ ಏನು ಮಾಡೋಕ್ಕೆ ಹೋಗಲ್ಲ. ನಾವೇನಾದರೂ ಊರಿಗೆ ಹೋದರೆ ಅಲ್ಲೇ ತಿನ್ಕೊಂಬಂದ್ಬಿಡ್ತೀವಿ, ಅಮ್ಮ ಅಲ್ಲೇ ಮಾಡಿರ್ತಾರೆ. ಹಾಗಾಗಿ ಇವಾಗ ಐಟಮ್ ಎಲ್ಲ ಏನು ಎಲ್ಲ ತೆಗೆದು ಪೇಪರ್ ಮೇಲೆ ಹಾಕಿದ್ದೆ ನಾನು, ತೊಳಿಬೇಕಲ್ಲ ಅಂತ ಅಂದ್ಬಿಟ್ಟು ಇವಾಗ ಅದನ್ನೇ ತುಂಬಿಸಿಡ್ತಾ ಇದ್ದೀನಿ. ಸದ್ಯಕ್ಕೆ ಪೌಡ್ರುಗಳೆಲ್ಲ ಮಾಡಿ ಇಟ್ಕೊಬೇಕು, ಮೆಣಸು ಪೌಡ್ರು, ಜೀರಿಗೆ ಪೌಡ್ರು ಅದೆಲ್ಲ. ಇನ್ನೂ ಐಟಮ್ ತಂದಮೇಲೆ ಅದನ್ನೆಲ್ಲ ಮಾಡಿ ಹಾಕ್ಬೇಕಾದ್ರೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಎಷ್ಟು ಕೆಲಸ ಆಗಿದೆ ನೋಡಿ, ಹಿಂಗೆ ಜೋಡಿಸ್ಕೊಂಡಿದ್ದೀನಿ ಇವಾಗ. ಈ ವಿಡಿಯೋ ನಮ್ಮನೆಯವರು ಮಧ್ಯಾಹ್ನ ಬಂದು ನೋಡ್ಬಿಟ್ಟು, ಇದೇ ಥರ ಇರಲಿ ರ್ಯಾಕ್ ನೋಡೋಣ, ರ್ಯಾಕ್ ತರಿಸಿದ್ಮೇಲೆ ಜೋಡಿಸ್ಕೊಳ್ಳಿವಿ, ಸದ್ಯಕ್ಕೆ ಇದೇ ಥರ ಇರಲಿ, ಇದೇ ಥರ ಚೆನ್ನಾಗಿ ಕಾಣಿಸ್ತಾ ಇದೆ, ಆ ಬಾಕ್ಸೆಲ್ಲ ಏನು ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅದಕ್ಕೆ ಇದೇ ಥರ ಜೋಡಿಸಿದ್ದೀನಿ. ಇದೇ ಥರ ಇರಲಿ ಬಿಡು, ನನಗೂ ಇದೇ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಅವ್ರು ಬಂದು ಊಟ ಮಾಡಿ ಮೇಲೆ ಹೋಗಿ ಮಲ್ಕೊಳಕ್ಕೆ ಹೋದರು ರೆಸ್ಟ್ ಮಾಡೋಕ್ಕೆ. ಅವ್ರು ಬರೋಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿ ಆಗಬೇಕು ಊರಿಗೆ ಹೋಗೋದಕ್ಕೆ. ಈಗ ಸದ್ಯಕ್ಕೆ ಇಷ್ಟು ಕೆಲಸ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.